ನಿನ್ನೆ ಕುಮಾರಸ್ವಾಮಿರವರು ಕೆಪಿಸಿಸಿ ಅಧ್ಯಕ್ಷರ ಹೆಸರನ್ನು ಪ್ರಸ್ತಾಪ ಮಾಡಿಕೊಂಡು ಈ ಪೆನ್ಡ್ರೈವ್ ಹಂಚಿಕೆಯ ಹಿಂದೆ ಡಿ.ಕೆ. ಶಿವಕುಮಾರ್ ಅವರಿದ್ದಾರೆ ಅಂತೇಳಿ ಕುಮಾರಸ್ವಾಮಿರವರು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ನಿನ್ನೆ ಬಹಳ ಹತಾಶ ಮನಸ್ಥಿತಿಯಿಂದ ಕುಮಾರಸ್ವಾಮಿರವರು ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕಾರಣ ಎರಡು ಮೂರು ಕಾರಣ ಇದೆ. ಒಂದು, ನಿನ್ನೆ ಬೆಳಿಗ್ಗೆ ಅಮಿತ್ ಶಾರವರು ಕುಮಾರಸ್ವಾಮಿ ಜೊತೆ ದೂರವಾಣಿನಲ್ಲಿ ಮಾತಾಡಿದ್ದಾರೆ. ಅದಾದಮೇಲೆ ಇದೇ ಅಮಿತ್ ಶಾರವರು ಯಡಿಯೂರಪ್ಪನವ್ರ ಜೊತೆ ದೂರವಾಣಿನಲ್ಲಿ ಮಾತಾಡಿದ್ದಾರೆ. ಈ ಘಟನೆಯಿಂದ ರಾಷ್ಟ್ರಮಟ್ಟದಲ್ಲಿ ಭಾರತೀಯ ಜನತಾ ಪಕ್ಷದ ಘನತೆಗೆ ತೊಂದರೆ ಆಗಿದೆ, ಧಕ್ಕೆ ಆಗಿದೆ. ನೀವು ಇದನ್ನೇನಕ್ಕೆ ಮೊದಲೇ ಸರಿಪಡಿಸಲಿಲ್ಲ ಅನ್ನೋ ಮಾತುಗಳನ್ನ ಅವ್ರ ಜೊತೆ ಅವರು ಹಂಚಿಕೆ ಮಾಡ್ಕೊಂಡಿದ್ದಾರೆ. ಈ ಘಟನೆಯಿಂದ ವಿಚಲಿತರಾಗಿರ್ತಕ್ಕಂಥ ಕುಮಾರಸ್ವಾಮಿರವರು, ಈ ಘಟನೆಯಿಂದ ಹತಾಶರಾಗಿರ್ತಕ್ಕಂಥ ಕುಮಾರಸ್ವಾಮಿರವರು ನಿನ್ನೆ ಎರಡು ಮೂರು ವಿಷಯಗಳ ಅಲಿಗೇಷನ್ ಮೇಲೆ ಕಾಂಗ್ರೆಸ್ ಪಕ್ಷದ ಬಗ್ಗೆ ಮಾತಾಡಿದ್ದಾರೆ. ಭಾಳ ಮೊದಲನೇದಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವ್ರ ಬಗ್ಗೆ ಮಾತಾಡಿದ್ದಾರೆ. ಅವ್ರಿಗೆ ಶೋಭೆ ತರೋಂಥ ವಿಚಾರ ಅಲ್ಲ. ಇಡೀ ರಾಜ್ಯ ತಲೆ ತಗ್ಸುವಂಥ ವಿಚಾರದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಯಾರಿಗೂ ಸಹ ಅಗೌರವ ಉಂಟಾಗಬಾರ್ದು ಅಂತೇಳಿ ಎಸ್ಐಟಿ ತನಿಖೆಗೆ ಆದೇಶವನ್ನು ಕೊಟ್ಟು ಇದು ತನಿಖೆ ಆಗಬೇಕು ಅಂತ ಹೇಳೋಂಥ ಸಂದರ್ಭದಲ್ಲಿ ಅವರು ಮಾಡಿದಂಥ ಕೆಲಸವನ್ನು ಪ್ರಶ್ನೆ ಮಾಡೋದ್ರ ಮುಖಾಂತರ ಅವ್ರಿಗೇನೋ ಮೋದಿರವರು ಸಹಾಯ ಮಾಡಿಬಿಟ್ರು ಅನ್ನೋ ಮಾತನ್ನು ಹೇಳಿದ್ದಾರೆ. ಇವೆಲ್ಲ ಕುಮಾರಸ್ವಾಮಿರವರು ಮಾಡಿರ್ತಕ್ಕಂಥ ಕಟ್ಟುಕತೆ ಮತ್ತು ಈ ಥರದ ಕೆಳಮಟ್ಟದ ಹೇಳಿಕೆಗಳನ್ನ ಮಾಡಬಾರ್ದು.